ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು P I D ಅಂದರೆ ಏನು, ಯಾವ ಕಾರಣಗಳಿಂದ ಬರುತ್ತೆ, ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ರಿಸ್ಕ್ ಫ್ಯಾಕ್ಟ್ರ್ ಏನು, ಮತ್ತು ಏನೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಇದಕ್ಕೆ, ಮತ್ತು ನೀವು ಏನೆಲ್ಲ ಪ್ರಿವೆನ್ಷನ್ ತೆಗೆದುಕೊಂಡ್ರೆ ಇದನ್ನು ಬರೋದನ್ನು ತಡೆಗಟ್ಬೋದು ಅಥವಾ ಕಮ್ಮಿ ಮಾಡ್ಬೋದು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. P I D ಅಂದರೆ full form pelvic inflammatory disease ಅಂತ. ಪೆಲ್ವಿಕ್ ಉರಿಯೂತದ ಕಾಯಿಲೆ ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳ ಉರಿಯೂತವಾಗಿದೆ. ನೆಕ್ಸ್ಟು ಇನ್ನೊಂದು ಅರ್ಥದಲ್ಲೂ ಕೂಡ ಹೇಳ್ಬೋದು, P I D ಅಂದರೆ ಶ್ರೋಣಿಯ ಉರಿಯೂತದ ಕಾಯಿಲೆಯು ಮಹಿಳೆಯ ಸಂತಾನೋತ್ಪತ್ತಿ ಅಂಗಗಳ ಸೋಂಕು. ಈ ಒಂದು P I D ಅಂದರೆ ಉರಿಯೂತವು ಗರ್ಭಾಶಯ, ಫೆಲೋಪಿಯನ್ ಟ್ಯೂಬ್ ಅಂದರೆ ನಿಮ್ಮ ಗರ್ಭನಾಳ, ಅಂಡಾಶಯಗಳ ಮೇಲೆ ಪರಿಣಾಮ ಬೀರುತ್ತೆ. ಇದು ತುಂಬ ಟೈಮಿಂದ ಅಥವಾ ನಿರಂತರವಾಗಿದ್ದು ನಿಮಗೆ ಏನಾದರೂ ಶ್ರೋಣಿಯ ತುಂಬ ನೋವು ಕಾಣಿಸ್ಕೊಂಡ್ರೆ ಅಪಸ್ಥಾನೀಯ ಗರ್ಭಧಾರಣೆ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಬಂಜೆತನನೂ ಕೂಡ ಕಾಣಿಸ್ಕೊಳ್ಬೋದು. ಅಪಸ್ಥಾನೀಯ ಗರ್ಭಧಾರಣೆ ಅಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾರ್ಮಲಿಯಾಗಿ ಏನಾಗುತ್ತೆ, ನಿಮ್ಮ ಫೆಲೋಪಿಯನ್ ಟ್ಯೂಬಲ್ಲಿ ಅಂದರೆ ಗರ್ಭನಾಳದಲ್ಲೇ ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳುತ್ತೆ. ಆದರೆ ನಿಮ್ಮ ಅಪಸ್ಥಾನೀಯ ಗರ್ಭಧಾರಣೆಯಲ್ಲಿ ಏನಾಗುತ್ತೆ, ಎಲ್ಲಿ ಫಲೀಕರಣ ನಿಮ್ಮ ಗರ್ಭನಾಳದಲ್ಲೇ ಆಗಿರುವಂಥ ಭ್ರೂಣ ಅದು ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳಲ್ಲ. ಅದರ ಬದಲಿಗೆ ಟ್ಯೂಬಲ್ಲೇ ಅದು ಬೆಳೆಯಲು ಪ್ರಾರಂಭವಾಗುತ್ತೆ. ಅದು ಬೆಳೆದು ಸ್ವಲ್ಪ ದೊಡ್ಡದಾದರೆ ಬ್ಲಾಸ್ಟ್ ಆಗುವ ಸಾಧ್ಯತೆ ಇರುತ್ತೆ, ಟ್ಯೂಬೇ ಬ್ಲಾಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ಈ ಥರ ಏನಾದರೂ ಆದರೆ ನಿಮ್ಮ ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಥರ ಒಂದು ವೇಳೆ ಏನಾದರೂ ಆದರೆ ನೀವು ಆದಷ್ಟು ಬೇಗ ಫೈಂಡ್ ಔಟ್ ಮಾಡಿ ರಿಮೂವ್ ಮಾಡಬೇಕಾಗತ್ತೆ. ಈ ಒಂದು ಪ್ರೆಗ್ನೆನ್ಸಿಯನ್ನು ಯಾವುದೇ ಕಾರಣಕ್ಕೆ ಕಂಟಿನ್ಯೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ಒಂದು P I D ಅನ್ನೋದು ಲೈಂಗಿಕವಾಗಿ ಹರಡುವಂಥ ಒಂದು ಸೋಂಕಾಗಿದೆ. ಇವಾಗ ನಾವು ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದನ್ನು ಡೀಟೇಲ್ಸಾಗಿ ನೋಡ್ತಾ ಹೋಗೋದಾದರೆ, ಕೆಲವರಿಗೆ ತುಂಬ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಇನ್ನು ಕೆಲವರಿಗೆ ಲಕ್ಷಣಗಳು ಕಾಣಿಸ್ದೇನೂ ಇರ್ಬೋದು. ಯಾವಾಗ ನೀವು ಡಾಕ್ಟರ್ ಹತ್ರ ಹೋದಾಗಲೇ ನಿಮಗೆ ಗೊತ್ತಾಗ್ಬೋದು. ಒಂದು ವೇಳೆ ನಿಮಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ನೀವು ಟ್ರೀಟ್ಮೆಂಟಿಗೆ ಹೋದಾಗ ಅಲ್ಲಿ ಟೆಸ್ಟ್ ಮಾಡಿದಾಗ ನಿಮಗೆ P I D ಇದೆ ಅಂತೇಳಿ ಗೊತ್ತಾಗುತ್ತೆ. ಕೆಲವರಿಗೆ ಲಕ್ಷಣಗಳಿಂದಲೇ ಗೊತ್ತಾಗುತ್ತೆ.
ಸಿವಿಯರ್ ಆಗಿ ನಿಮಗೆ ಲೋವರ್ ಅಬ್ಡಾಮಿನಲ್ ಪೇನ್ ಕಾಣಿಸ್ಕೊಳ್ಬೋದು. ನಿಮ್ಮ ಕೆಳ ಹೊಟ್ಟೆಯಲ್ಲಿ ನಿಮಗೆ ವಿಪರೀತ ನೋವು ಕಾಣಿಸ್ಕೊಳ್ಬೋದು ಮತ್ತು ನಿಮಗೆ ಸೊಂಟದ ಸುತ್ತಮುತ್ತಲೂ ಪೇನ್ ಕಾಣಿಸ್ಕೊಳ್ಬೋದು ಮತ್ತು ನಿಮಗೆ ವೆಜೈನಲ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಬೋದು ಮತ್ತು ಇದು ವಾಸನೆಯಿಂದ ಕೂಡಿರುವಂಥದ್ದು. ಮತ್ತು ನಿಮಗೆ ಯೂರಿನ್ ಪಾಸ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು ಅಥವಾ ಇನ್ನು ಕೆಲವರಿಗೆ ಯೂರಿನ್ ಪಾಸ್ ಮಾಡುವ ಸಂದರ್ಭದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಮತ್ತು ನಿಮಗೆ ಇರ್ರೆಗ್ಯುಲರ್ ಪೀರಿಯಡ್ ಆಗ್ಬೋದು ಅಥವಾ ನಿಮಗೆ ಪೀರಿಯಡ್ ಬರೋಕ್ಕಿಂತ ಮುಂಚೆನೇ ಒಂಥರ ಸ್ಪಾಟಿಂಗ್ ಥರ, ಮಿಡಲ್ ಅಂದರೆ ಮಧ್ಯದ ದಿನಗಳಲ್ಲಿ ನಿಮಗೆ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಬೋದು. ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಕೆಲವರಲ್ಲಿ ಗುದನಾಳದಲ್ಲಿ ನೋವು ಕಾಣಿಸ್ಕೊಳ್ಬೋದು. ದಾಂಪತ್ಯ ಇಟ್ಟುಕೊಳ್ಳುವ ಸಮಯದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಜ್ವರನೂ ಕಾಣಿಸ್ಕೊಳ್ಬೋದು, ಸುಸ್ತು ಕಾಣಿಸ್ಕೊಳ್ಬೋದು ಮತ್ತು ಇನ್ನು ಕೆಲವರಲ್ಲಿ ಭೇದಿ ಕಾಣಿಸ್ಕೊಳ್ಬೋದು. ಇದರ ಜೊತೆಗೆ ವಾಂತಿನೂ, ವಿಪರೀತ ವಾಂತಿ ಕೂಡ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ವಾಕರಿಕೆ ಈ ರೀತಿಯ ಫೀಲ್ ಆಗ್ಬೋದು, ಅಂದರೆ ನಾಸಿಯಾ ಕಾಣಿಸ್ಕೊಳ್ಬೋದು. ಮತ್ತು ಈ ಒಂದು ಲಕ್ಷಣಗಳು ಕೆಲವೊಮ್ಮೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಇದು ಗರ್ಭಕೋಶದ ಒಳಪದರಕ್ಕೆ ಸಂಬಂಧಪಟ್ಟ ಒಂದು ಸಮಸ್ಯೆಯಾಗಿದೆ. ಇದು ಮತ್ತು ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಸಮಯದಲ್ಲಿ ಕಾಣಿಸಿಕೊಳ್ಳುವ ಒಂದು ಲಕ್ಷಣಗಳಿಗೆ ಹೋಲಿಕೆಯಾಗತ್ತೆ. ಸೊ ಹಾಗಾಗಿ ನಿಮಗೆ ಏನಾದರೂ ಈ ರೀತಿಯ ಇನ್ಫೆಕ್ಷನ್ ಅಥವಾ ಏನಾದರೂ ನಿಮಗೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಂಡ್ರೆ ನೀವು ಆದಷ್ಟು ಬೇಗ ಡಾಕ್ಟ್ರನ್ನ ಕಾಣೋದು ಮುಖ್ಯವಾಗಿದೆ. ಒಂದು ವೇಳೆ ನೀವು ಇದನ್ನು ಏನಾದರೂ ಟ್ರೀಟ್ಮೆಂಟ್ ಮಾಡಿಲ್ಲ ಅಂತ ಹೇಳಿದರೆ, ಇದಕ್ಕೆ ಬೇಕಾದ ಚಿಕಿತ್ಸೆ ನೀವು ಪಡ್ಕೊಂಡಿಲ್ಲ ಅಂತ ಹೇಳಿದರೆ ಮುಂದೆ ನಿಮಗೆ ಇದು ಬಂಜೆತನಕ್ಕೆ ಕಾರಣ ಆಗ್ಬೋದು ಅಥವಾ ಮತ್ತೆ ಇನ್ನೊಂದು ಸರಿ ನಿಮಗೆ P I D pelvic inflammatory disease ಮರುಕಳಿಸ್ಬೋದು. ತೀವ್ರವಾದ ಶ್ರೋಣಿಯ ನೋವು ಕಾಣಿಸ್ಕೊಳ್ಬೋದು ಮತ್ತು ಅಂಡಾಶಯದಲ್ಲಿ ಬಾವುಗಳು ಕಾಣಿಸ್ಕೊಳ್ಬೋದು. ಈ ಒಂದು P I D first ಸಾಮಾನ್ಯವಾಗಿ ಯೋನಿಯಲ್ಲಿ ಪ್ರಾರಂಭವಾಗಿ ನಂತರ ಗರ್ಭಕಂಠಕ್ಕೆ ಹರಡುವ ಸೋಂಕಿನಿಂದ ಅದು ಪ್ರಾರಂಭವಾಗುತ್ತೆ. ನಂತರ ಅದು ನಿಮ್ಮ ಫೆಲೋಪಿಯನ್ ಟ್ಯೂಬ್ಗಳಿಗೆ ಮತ್ತು ಅಂಡಾಶಯಗಳಿಗೆ ಹರಡುತ್ತೆ. ಇದಕ್ಕೆ ಮೇಯ್ನ್ ಕಾರಣ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಅಥವಾ ಪರಾವಲಂಬಿ ಆಗಿರ್ಬೋದು. ಇದು ಒಂದಕ್ಕಿಂತ ಹೆಚ್ಚಿನ ರೀತಿಯ ಬ್ಯಾಕ್ಟೀರಿಯಾಗಳನ್ನು ಒಳಗೊಂಡಿರುವ ಸಾಧ್ಯತೆ ಇರುತ್ತೆ. ಲೈಂಗಿಕವಾಗಿ ಹರಡುವ ಬ್ಯಾಕ್ಟೀರಿಯಾಗಳು ಪಿ I ಡಿಯ ಸಾಮಾನ್ಯ ಕಾರಣವಾಗಿದೆ. ಅವುಗಳಲ್ಲಿ ಮೇಯ್ನಾಗಿ ಕ್ಲಮೈಡಿಯಾ ಅತ್ಯಂತ ಸಾಮಾನ್ಯ ಕಾರಣವಾಗಿದೆ. ನಂತರ ಗೊನೋರಿಯನು ಕೂಡ ಕಾರಣ ಆಗಿದೆ.
ಯಾರಲ್ಲಿ ಕಾಣಿಸ್ಕೊಳ್ಬೋದು ಇದು ಜಾಸ್ತಿಯಾಗಿ ಅಂತ ಹೇಳಿದರೆ, ನಿಮ್ಮ ಏಜ್ ಏನಾದರೂ ಇಪ್ಪತ್ತೈದು ವರ್ಷಕ್ಕಿಂತ ಕಮ್ಮಿ ಇದ್ದವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮ್ಮ ಯೋನಿಯನ್ನು ಕ್ಲೀನ್ ಮಾಡಲು ಯಾವಾಗಲೂ ನೀವು ಡೌಚಿಂಗನ್ನು ಬಳಸೋದ್ರಿಂದ ಅಲ್ಲಿರುವ ಉತ್ತಮವಾದ ಬ್ಯಾಕ್ಟೀರಿಯಾಗಳು ನಾಶವಾಗಿ ನಿಮಗೆ PID ಅಂತ ಒಂದು ಸಮಸ್ಯೆ ಉಂಟಾಗಲು ಇದು ಕಾರಣ ಆಗುತ್ತೆ. ಮತ್ತು ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡಲ್ಲಿ ಬರುವಂಥ I U D ಅಂದರೆ ಇಂಟ್ರಾ ಯೂಟ್ರೈನ್ ಡಿವೈಸನ್ನು ಹಾಕಿಸಿಕೊಂಡಿರುವುದರಿಂದ ಕೆಲವರಿಗೆ ಈ ಒಂದು PID ಬರುವಂಥ ಸಾಧ್ಯತೆ ಇರುತ್ತೆ. ಮುಂಚೆ ಏನಾದರೂ ನಿಮಗೆ PID ಇದ್ದರೆ ಮತ್ತೆ ಮರುಕಳಿಸುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಸೆಕ್ಸ್ ವಿತ್ ಮಲ್ಟಿಪಲ್ ಪಾರ್ಟ್ನರ್ಸಿಂದನೂ ಕೂಡ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆ ಇರುತ್ತೆ. ನೀವೇನಾದರೂ ದಾಂಪತ್ಯ ಇಟ್ಕೊಳ್ಳುವ ಸಂದರ್ಭದಲ್ಲಿ, ಇವಾಗ ನೀವು ಮಗು ಪ್ಲ್ಯಾನ್ ಮಾಡಿದರೆ ಓಕೆ, ಬೇರೆ ಸಮಯದಲ್ಲಿ ಏನಾದರೂ ದಾಂಪತ್ಯ ಇಟ್ಕೊಳ್ಳುವ ಸಂದರ್ಭದಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಏನಾದರೂ ಫಾಲೋ ಮಾಡದೇ ಇದ್ದರೆ, ಲೈಕ್ ಕಾಂಡಮ್ ಇಂಥದ್ದೇನಾದರೂ ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ನೀವು ಅಳವಡಿಸ್ಕೊಳ್ಳದೆ ನೀವು ದಾಂಪತ್ಯ ಇಟ್ಕೊಂಡ್ರೆ ಈ ಒಂದು ಸಮಸ್ಯೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ಯೋನಿಯ ಸೋಂಕಿನಿಂದ ಅಂದರೆ ವಜೈನಲ್ ಇನ್ಫೆಕ್ಷನ್ಗೆ ಕಾರಣವಾಗಿರುವಂತಹ ಬ್ಯಾಕ್ಟೀರಿಯಾಗಳಾದ ಕ್ಲಮೇಡಿಯಾ ಮತ್ತು ಗೊನೋರಿಯಾದಿಂದನೂ ಕೂಡ ಬರುವಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ದು. ನೆಕ್ಸ್ಟು ಅಪೆಂಡಿಕ್ಸ್ ಆಗಿ ಏನಾದರೂ ರಪ್ಚರ್ಡ್ ಆದ್ರೂ ಕೂಡ ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಬವಲ್ ಇನ್ಫೆಕ್ಷನಿಂದನೂ ಕೂಡ ಆಗುತ್ತೆ. ಮತ್ತು ಸರ್ಜಿಕಲ್ ಪ್ರೊಸೀಜರ್ ಆದ ಡೈಲ್ಟೇಷನ್ ಮತ್ತು ಕ್ಯೂರೇಟೇಜಿಂದನೂ ಆಗುವಂಥ ಸಾಧ್ಯತೆ ಇರುತ್ತೆ. ಇವಾಗ ನೀವು ಡಾಕ್ಟ್ರ್ ಹತ್ರ ಹೋದಾಗ ಯಾವ ರೀತಿ ಅವರು ಡಯಾಗ್ನೋಸಿಸ್ ಮಾಡ್ತಾರೆ ಅಂತ ಹೇಳಿದರೆ, ಮೊದಲನೇದಾಗಿ ನಿಮ್ಮ ಮೆಡಿಕಲ್ ಹಿಸ್ಟ್ರಿನ ಅವ್ರು ಕಲೆಕ್ಟ್ ಮಾಡ್ತಾರೆ. ಅದರಲ್ಲಿ ನಿಮ್ಮ ಲೈಂಗಿಕ ಹ್ಯಾಬಿಟ್ಸ್ ಯಾವ ರೀತಿ ಇದೆ, ಮತ್ತು ನಿಮಗೆ ಏನಾದರೂ history of S T I ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಏನಾದರೂ ಇದೆಯಾ ಅಂತೇಳಿ ನೋಡ್ತಾರೆ. ನೆಕ್ಸ್ಟ್ ನೀವು ಯಾವ ರೀತಿಯ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಫಾಲೋ ಮಾಡ್ತೀರಾ ಅಂತಲೂ ಕೂಡ ನೋಡ್ತಾರೆ. ಮತ್ತು ನಿಮ್ಮ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಏನು ಲಕ್ಷಣಗಳು ನಿಮಗೆ ಕಾಣಿಸ್ತವೆ ಅನ್ನೋದನ್ನು ಕೂಡ ಅವ್ರು ನಿಮ್ಮ ಹತ್ರ ಕೇಳ್ತಾರೆ. ನೆಕ್ಸ್ಟ್ ನಿಮಗೆ ಪೆಲ್ವಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾರೆ. ಇದರಲ್ಲಿ ನಿಮ್ಮ ಪೆಲ್ವಿಕ್ ರೀಜನ್ ಏನು ತುಂಬ ಹಾರ್ಡ್ ಆಗಿದೆಯಾ ಅಂತ ಹೇಳಿ ಅವರು ಟೆಸ್ಟ್ ಮಾಡಿ ನೋಡ್ತಾರೆ. ನೆಕ್ಸ್ಟ್ ಒಂದು ಕಾಟನ್ ಸ್ವಾಬ್ಸ್ ತಗೊಂಡು ನಿಮ್ಮ ಯೋನಿಯಲ್ಲಿರುವ ಅಂದರೆ ವೆಜೈನದಲ್ಲಿರುವ ಅಥವಾ ಸರ್ವಿಕ್ಸಿನಲ್ಲಿರುವ ಫ್ಲೂಯಿಡನ್ನು ಸ್ಯಾಂಪಲಿಗೋಸ್ಕರ ತಗೊಳ್ತಾರೆ. ಮತ್ತು ಇದರಲ್ಲಿ ಏನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದರೂ ಇದೆಯಾ, ಬ್ಯಾಕ್ಟೀರಿಯಾದ ಇನ್ಫೆಕ್ಷನ್ ಏನಾದರೂ ಕಾಣ್ತಾ ಇದೆಯಾ, ಲೈಕು ಕ್ಲೆಮೇಡಿಯಾ ಮತ್ತು ಗೊನೋರಿಯಾದಂತಹ ಬ್ಯಾಕ್ಟೀರಿಯಾ ಇರಬಹುದಾ ಅಂತ ಒಂದು ಅಂದಾಜು ಮಾಡಲಿಕ್ಕೆ ಈ ಒಂದು ಸ್ಯಾಂಪಲ್ ಟೆಸ್ಟನ್ನು ತಗೊಳ್ತಾರೆ. ನೆಕ್ಸ್ಟು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಕೂಡ ಮಾಡ್ಬೋದು. ಇದರಲ್ಲಿ ಸರಿಯಾಗಿ ಗೊತ್ತಾಗಿಲ್ಲ ಅಂತ ಹೇಳಿದರೆ ಲ್ಯಾಪ್ರೋಸ್ಕೋಪಿ ಕೂಡ ಮಾಡ್ಬೋದು.
ಎಂಡೋಮೆಟ್ರಿಯಲ್ ಬಯೋಪ್ಸಿ, ಇದರಲ್ಲಿ ನಿಮ್ಮ ಸ್ಮಾಲ್ ಸ್ಯಾಂಪಲ್ ಆಫ್ ಎಂಡೋಮೆಟ್ರಿಯಲ್ ಟಿಶ್ಯೂನ ಸ್ಯಾಂಪಲ್ ತೆಗೆದು ಟೆಸ್ಟಿಗೆ ಕಳಿಸ್ತಾರೆ. ಯೂರಿನ್ ಟೆಸ್ಟು ಮತ್ತು ಬ್ಲಡ್ ಟೆಸ್ಟ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಏನೆಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು ನಿಮಗೆ ಡಾಕ್ಟ್ರು ಅಂತ ಹೇಳಿದರೆ, ಮೊದಲನೇದಾಗಿ ನಿಮಗೆ ಆ್ಯಂಟಿಬಯೋಟಿಕ್ಸನ್ನು ಕೊಡ್ಬೋದು. ಇದು ಸಾಮಾನ್ಯವಾಗಿ ನಿಮಗೇನಾದರೂ ಅಕ್ಯೂಟ್ PID ಇದ್ದರೆ ಬೇಗ ಗುಣ ಆಗುತ್ತೆ. ಇದರಲ್ಲಿ ಇನ್ನೊಂದು ಕ್ರಾನಿಕ್ ಆಗಿಯೂ PID ಇರ್ಬೋದು. ನಿಮಗೆ ಮಾಡಿರುವ ಟೆಸ್ಟ್ಗಳಲ್ಲಿ ಏನಾದರೂ ಯಾವ ಬ್ಯಾಕ್ಟೀರಿಯಾದಿಂದ ನಿಮಗೆ ಈ ಒಂದು PID ಬಂದಿದೆ ಅಂತ ಗೊತ್ತಾಗ್ಬಿಟ್ರೆ, ರಿಸಲ್ಟ್ ಕರೆಕ್ಟಾಗಿ ಸಿಕ್ಬಿಟ್ರೆ ನಿಮಗೆ ಟ್ರೀಟ್ಮೆಂಟ್ ಕೂಡ ತುಂಬ ಈಸಿಯಾಗಿ ಕೊಡಲಿಕ್ಕೆ ಡಾಕ್ಟ್ರಿಗೆ ಗೊತ್ತಾಗತ್ತೆ. ಒಂದು ವೇಳೆ PID ಯೊಂದಿಗಿನ ಮಹಿಳೆ ಏನಾದರೂ ಗರ್ಭಿಣಿಯಾಗಿದ್ದರೆ ಅಥವಾ ತೀವ್ರ ಥರನಾದ ರೋಗ ಲಕ್ಷಣಗಳು ನಿಮಗೇನಾದರೂ ಕಂಡು ಬಂದರೆ ನಿಮ್ಮ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಆಗಿ ಅಲ್ಲೇ ನಿಮಗೆ ಚಿಕಿತ್ಸೆ ಮುಂದುವರಿಯುತ್ತೆ. ಒಂದು ವೇಳೆ ನಿಮಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟರು ನಿಮಗೆ PID ಕಮ್ಮಿ ಆಗಿಲ್ಲ ಅಂತ ಹೇಳಿದರೆ ನಿಮಗೆ ಸರ್ಜರಿಯ ಅಗತ್ಯವಿರುತ್ತೆ. ಈ ಒಂದು ಸರ್ಜರಿ ನಿಮ್ಮ ಫೆಲೋಪಿಯನ್ ಟ್ಯೂಬಲ್ಲಿ ಏನಾದರೂ ಈ PID ಕಾಣಿಸ್ಕೊಂಡ್ರೆ ಅಥವಾ ಬಾವು ಜಾಸ್ತಿಯಾಗಿ ಕಾಣಿಸ್ಕೊಂಡ್ರೆ ಇದರ ಒಂದು ಅಗತ್ಯ ಇರುತ್ತೆ, ಈ ಒಂದು ಸರ್ಜರಿಯ ಅಗತ್ಯವಿರುತ್ತೆ. ಇದನ್ನು ಕೀಹೋಲ್ ಸರ್ಜರಿ ಅಂತ ಕೂಡ ಕರಿತೀವಿ. ಇನ್ನು ಕೆಲವರಿಗೆ ಎರಡು ಫೆಲೋಪಿಯನ್ ಟ್ಯೂಬ್ ಅಂದರೆ ನಿಮ್ಮ ಎರಡೂ ಗರ್ಭನಾಳಗಳು ತೆಗೆಯುವಂಥ ಸಂದರ್ಭ ಕೂಡ ಬರ್ಬೋದು. ಆದರೆ ಸಾಮಾನ್ಯವಾಗಿ ಡಾಕ್ಟ್ರು ಈ ಒಂದು ಗರ್ಭನಾಳಗಳನ್ನು ತೆಗೆಯದೇ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆದಷ್ಟು ಪ್ರಯತ್ನ ಪಡ್ತಾರೆ. ಒಂದು ವೇಳೆ ಯಾಕಂತ ಹೇಳಿದರೆ ಈ ಒಂದು ಎರಡೂ ಗರ್ಭನಾಳಗಳು ನಿಮಗೆ ಒಂದು ವೇಳೆ ತೆಗೆದ್ರೆ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಡಾಕ್ಟ್ರು ಆದಷ್ಟು ನಿಮ್ಮ ಗರ್ಭನಾಳಗಳನ್ನು ತೆಗೆಯದೇ ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಅವರು ತುಂಬಾ ಪ್ರಯತ್ನ ಮಾಡ್ತಾರೆ. ನೆಕ್ಸ್ಟ್ ಇವಾಗ ನೀವು ಏನು ಪ್ರಿವೆನ್ಷನ್ ತೊಗೊಳ್ಬೋದು ಈ ಒಂದು PID ಬರ್ದಿದ್ದಂಗೆ ಅಂತ ಹೇಳಿದರೆ, ಮೊದಲನೇದಾಗಿ ನೀವು ಆದಷ್ಟು ಒಂದು ದಾಂಪತ್ಯ ಇಟ್ಕೊಳ್ಳುವ ಸಂದರ್ಭದಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಲೈಕ್ ಕಾಂಡೋಮ್ನಂತಹ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡನ್ನು ನೀವು ಫಾಲೋ ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮ್ಮ ಸಂಗಾತಿಗೇನಾದರೂ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಥವಾ ಇನ್ಫೆಕ್ಷನ್ ಏನಾದರೂ ಇದ್ದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಪಡಿಬೇಕಾಗತ್ತೆ. ಅದು ಗುಣ ಆದ ನಂತರನೇ ನೀವು ದಾಂಪತ್ಯ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದಾಗತ್ತೆ. ನೆಕ್ಸ್ಟ್ ನೀವು ಟ್ರೀಟ್ಮೆಂಟ್ ಮುಗಿಯೋ ತನಕ ನೀವು ದಾಂಪತ್ಯ ಇಟ್ಕೊಳ್ಳದೆ ಇರೋದು ತುಂಬಾ ಒಳ್ಳೆಯದು. ನಿಮಗೆ ಒಂದು ವೇಳೆ ಏನಾದರೂ ನಾನು ಹೇಳಿದ ಲಕ್ಷಣಗಳು ಏನಾದರೂ ಕಂಡು ಬಂದರೆ, ನಿಮಗೇನಾದರೂ ಫೀಲ್ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಆದಷ್ಟು ಬೇಗ ಡಾಕ್ಟ್ರನ್ನ ಕಾಣೋದು ತುಂಬಾ ಒಳ್ಳೆಯದು. ಕೆಲವರಿಗೆ ಲಕ್ಷಣಗಳು ಬೇಗ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ತಡವಾಗಿ ಕಾಣಿಸ್ಕೊಳ್ಬೋದು. ಹಾಗಾಗಿ ನೀವು ಆ ಕನ್ಫ್ಯೂಷನಲ್ಲಿ ಇರದೆ ತಕ್ಷಣ ನೀವು ಡಾಕ್ಟ್ರನ್ನ ಕಾಣೋದು ತುಂಬಾ ಮುಖ್ಯ.
ಆದಷ್ಟು ನಿಮ್ಮ ಯೋನಿಯನ್ನು ಕ್ಲೀನ್ ಮಾಡುವ ಸಂದರ್ಭದಲ್ಲಿ ಡೌಚಿಂಗನ್ನು ಬಳಸೋದು ಕಡಿಮೆ ಮಾಡಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಪಾರ್ಟ್ನರ್ಸಿಗೆ ಅಥವಾ ನಿಮ್ಮ ಸಂಗಾತಿಗೆ ಏನಾದರೂ ಈ ಲಕ್ಷಣಗಳು ಕಂಡು ಬಂದರೆ ನೀವು ಕೂಡ ಅವರಿಗೆ ಎನ್ಕರೇಜ್ ಮಾಡಬೇಕಾಗತ್ತೆ ಡಾಕ್ಟ್ರನ್ನ ತೋರಿಸ್ಲಿಕ್ಕೆ. ಹೆರಿಗೆಯ ನಂತರ ಮತ್ತು ಗರ್ಭಧಾರಣೆಯು ಅಂತ್ಯ ಆದ ನಂತರ ಬೇಗನೆ ನೀವು ಲೈಂಗಿಕತೆಯನ್ನು ಹೊಂದಬಾರದು. ಸೊ ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು P I D ಅಂದರೆ ಏನು, ಯಾವ ಕಾರಣಕ್ಕೆ ಬರುತ್ತೆ, ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಏನೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಮತ್ತು ನೀವು ಏನೆಲ್ಲ ಪ್ರಿವೆನ್ಷನ್ ತೆಗೆದುಕೊಂಡ್ರೆ ಇದನ್ನು ತಡೆಗಟ್ಬೋದು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗಿದ್ದೇನೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.